ದೇಶಾದ್ಯಂತ neet ಹಗರಣದ ಬಗ್ಗೆ ಸಾಕಷ್ಟು ಚರ್ಚೆಗಳು, ಗೊಂದಲಗಳು, ಪ್ರಶ್ನೆಗಳು ಎದ್ದಿದ್ವು. ಇನ್ನೇನು ವಿದ್ಯಾರ್ಥಿಗಳ ಭವಿಷ್ಯ ಏನೋ ಎಂತೋ ಅನ್ನೋ ಅನುಮಾನ ಕೂಡ ಎಲ್ಲರಲ್ಲೂ ಇತ್ತು. ಈಗ ವಿಷಯ ಏನಂದರೆ, neet ಸೇರಿ ಎಲ್ಲ ಕೋರ್ಸಿಗೂ ಕೂಡ ಆಗಸ್ಟ್ ಹದಿನಾಲ್ಕರ ನಂತರ ಕೌನ್ಸಿಲಿಂಗ್ ನಡೆಸಲಿಕ್ಕೆ ಸರ್ಕಾರ ಚಿಂತನೆ ನಡೆಸಿದೆ. NEET ಕೌನ್ಸಿಲಿಂಗ್ವರೆಗೆ ಕಾಯದೆ ವೈದ್ಯಕೀಯೇತರ ಕೋರ್ಸ್ಗಳ ಪ್ರವೇಶಕ್ಕೆ ಕೌನ್ಸಿಲಿಂಗ್ ನಡೆಸುವ ಚಿಂತನೆಯಲ್ಲಿದ್ದಂತಹ ಸರ್ಕಾರ ಈಗ ರಾಜ್ಯ ಸರ್ಕಾರ ಈಗ ಎಲ್ಲ ಕೋರ್ಸ್ಗಳಿಗೂ ಕೂಡ ಆಗಸ್ಟ್ ಹದಿನಾಲ್ಕರ ನಂತರ ಕೌನ್ಸಿಲಿಂಗ್ ನಡೆಸಬೇಕು ಒಟ್ಟಿಗೆ ಅಂಥೇಳಿ ತೀರ್ಮಾನ ನಡೆಸಿದೆ. ಅಂದರೆ ಉನ್ನತ ಶಿಕ್ಷಣ ಸಚಿವರಾದಂತಹ ಡಾಕ್ಟರ್ ಎಂ ಸಿ ಸುಧಾಕರ್ ಮತ್ತು ವೈದ್ಯಕೀಯ ಶಿಕ್ಷಣ ಸಚಿವರಾದಂತಹ ಡಾಕ್ಟರ್ ಶರಣ್ ಪಾಟೀಲ್ ಅವರು ಏನಿದ್ದಾರೆ, ಅವರ ನೇತೃತ್ವದಲ್ಲಿ ಕರ್ನಾಟಕ ಪರೀಕ್ಷಾ ಮಂಡಳಿ ಪ್ರಾಧಿಕಾರ ಮಂಡಳಿ ಏನಿತ್ತು ಅದು ಆಡಳಿತ ಮಂಡಳಿ ಒಂದು ಸಭೆ ನಡೆಸಿತ್ತು. ಸಭೆಯಲ್ಲಿ ಈ ತೀರ್ಮಾನನ ಕೈಗೊಳ್ಳಲಾಗಿದೆ. ವಿಶೇಷ ಈ ಮೊದಲು ಇಂಜಿನಿಯರಿಂಗು, ಕೃಷಿ ವಿಜ್ಞಾನ, ಪಶುವೈದ್ಯಕೀಯ ಸೇರಿದಂತೆ ಆಮೇಲೆ ವೈದ್ಯಕೀಯ ಕೋರ್ಸ್ಗಳನ್ನು ಬಿಟ್ಟರೆ ಇತರೆ ಎಲ್ಲ ಕೋರ್ಸ್ಗಳ ಪ್ರವೇಶಕ್ಕೆ ಮೊದಲು ಕೌನ್ಸಿಲಿಂಗ್ ನಡೆಸೋಕ್ಕೆ ಚಿಂತನೆ ನಡೆಸಿತ್ತು. ಆದರೆ ಇದರಿಂದ ವೈದ್ಯಕೀಯೇತರ ಕೋರ್ಸ್ಗಳ ಸೀಟ್ಗಳನ್ನು ಆಯ್ಕೆ ಮಾಡಿಕೊಂಡ ಬಳಿಕ ಸೊ ಅವುಗಳನ್ನು ಯಾರಿಗೂ ಸಿಗದೆ ಹಾಗೆ ಮತ್ತು ಸಮಸ್ಯೆ ಆಗ್ಬೋದು ಅನ್ನೋ ಕಾರಣಕ್ಕೆ ಒಟ್ಟಿಗೆ ಸೀಟು ಹಂಚಿಕೆ ನಡೆಸಲು ಈಗ ತೀರ್ಮಾನ ನಡೆಸಲಾಗಿದೆ. ದೇಶಾದ್ಯಂತ ಸಾಕಷ್ಟು ವಿವಾದನೆ ಸೃಷ್ಟಿಸಿತ್ತು NEET ಹಗರಣ. ಸೊ ಪರೀಕ್ಷೆಯಲ್ಲಿ ಅವ್ಯವಹಾರ ಆಗಿದೆ ಅಂಥೇಳಿ ಒಂದಿಷ್ಟು ಪೋಷಕರು ಕೂಡ ದಂಗೆದ್ದಿದ್ರು, ಅದ್ರ ವಿರುದ್ಧ ಆರೋಪಗಳು ಕೇಳಿಬಂದಿದ್ವು. ಅಷ್ಟೇ ಅಲ್ಲ, ಅದು ಈಗ ಸದ್ಯದ ಪ್ರಕರಣ ಕೋರ್ಟ್ನಲ್ಲೂ ಕೂಡ ವಿಚಾರಣೆ ನಡೀತಾ ಇದೆ. ಇದರ ಬೆನ್ನಲ್ಲೇ ಈಗ ಏನೋ ರಾಜ್ಯ ಸರ್ಕಾರ ಮತ್ತು ಒಂದಿಷ್ಟು ಬೇರೆ ರಾಜ್ಯಗಳು ಕೂಡ NEET ಪ್ರತ್ಯೇಕವಾಗಿ ನಡೆಸಬೇಕು ಅನ್ನೋ ಥರದ್ದು ಮಾತುಗಳು ಕೇಳಿಬಂದಿದ್ವು. ಈಗ ವೈದ್ಯಕೀಯ ಸೀಟ್ ಆಕಾಂಕ್ಷಿಗಳು ಏನಿದ್ದರು ಅವರು ದೊಡ್ಡ ಸಂಖ್ಯೆಯಲ್ಲಿ ಇದ್ದಾರೆ. ಸೊ ಹಾಗಾಗಿ ಅವರುಗಳ ಜೊತೆಗೆ ಇತರೆ ಕೋರ್ಸ್ಗಳ ಏನು ಕೋ ಆಕಾಂಕ್ಷಿಗಳಿದ್ದರು ಅವ್ರಿಗೂ ಕೂಡ ಕೌನ್ಸಿಲಿಂಗ್ ಮಾಡಬೇಕು ಅನ್ನೋ ತೀರ್ಮಾನನ ಕೈಗೊಂಡಿದ್ದಾರೆ. ಆಗಸ್ಟ್ ಹದಿನಾಲ್ಕರ ನಂತರ ಇದು ಯೋಜನೆಗೆ ಬರುತ್ತೆ. ಅಷ್ಟೇ ಅಲ್ಲ, ಏನು neet ವಿರುದ್ಧ ಒಂದಿಷ್ಟು ಹಿಂದೆ ಧ್ವನಿಗಳು ಕೇಳಿ ಬರ್ತಾಯಿದ್ವು, ಆರೋಪಗಳು ಕೇಳಿ ಬರ್ತಿದ್ವು. ಖಾಸಗಿ ವೈದ್ಯಕೀಯ ಕಾಲೇಜುಗಳು ಮತ್ತು ಅದರ ಮಾಲೀಕರು ಏನಿದ್ದಾರೆ, ರಾಜಕಾರಣಿಗಳು, ಅವರ ಲಾಬಿ ಕೂಡ ಇದರಲ್ಲಿದೆ ಅನ್ನೋ ಮಾತುಗಳು ಕೇಳಿ ಬರ್ತಾಯಿದ್ವು. ಸೊ ಆ ನಿಟ್ಟಿನಲ್ಲಿ ಈಗಲೂ ಕೂಡ ಒಂದಿಷ್ಟು ಪೋಷಕರು ಅವ್ರ ವಿರುದ್ಧ ಮಾತಾಡ್ತಾನೆ ಇದ್ದಾರೆ. ಆದರೂ ಕೂಡ ಇದು ವಿದ್ಯಾರ್ಥಿಗಳ ಭವಿಷ್ಯ, ಹಾಗಾಗಿ ಸರ್ಕಾರ ಬೇರೆ ರೀತಿಯ ಚಿಂತನೆ ನಡೆಸಬೇಕಾದಂಥ ಇದಿದೆ ಅಂಥೇಳಿ ಕೋರ್ಟ್ ಕೂಡ ಹೇಳಿತ್ತು. ಈಗ ಸದ್ಯಕ್ಕೆ ಹದಿನಾಲ್ಕರ ನಂತರ ಎಲ್ಲ ಕೋರ್ಸ್ಗಳ ವಿಚಾರವಾಗಿ ಕೌನ್ಸಿಲಿಂಗ್ ನಡೆಸೋದಕ್ಕೆ ಸರ್ಕಾರ ಚಿಂತನೆ ನಡೆಸಿದೆ.